ಚುಬ್ಬನ್ಯ, ಇದು ರಿಂಕು ಗುರು ಗುರು ನೋಡಿ ಅಂತೆ. ನೈದಿಲೆ ನೈದಿಲೆ ವಾಟರ್ ಲಿಲ್ಲಿ ಎಲ್ಲ ಒಂದೇ ಅಲ್ಲ. ನನಗೆ ಒಂದ್ಸಲಿ ನನ್ನ ಮಗಳ ಹತ್ರ ಹೋಗ್ತಾ ಇದ್ದೇನೆ ಆಯಿತಾ, ಸುಮ್ಮನೆ ಬರುದು ಅಂತ ಅವನು ಬಂದು. ಈ ಮಂಗಗಳಿಬ್ಬರು ಬಂದಿದ್ರಲ್ಲ, ಅವರು ಒಂದು 200 ಮೀಟ್ರ್ ಆದರೂ ಮುಂದೆ ಹೋಗಿದ್ದಾರೆ. ನಾನು ಇಲ್ಲಿ ಒಂದು ಲಾರಿ ನಿಂತ್ಕೊಂಡುಂಟು, ಅದು ನೋಡಿ ಹೆದರಿಕೆಯಲ್ಲಿ ಇಲ್ಲೇ ಬಾಕಿ ಅಣ್ಣ ಪಡಿ. ಪಲಾವಿಗೆ ಒಂದು ಎಲೆ ಹಾಕ್ತೇವೆ ನೋಡಿ, ಅದರದ್ದು ಕಾಯಿ, ಪಲಾವ್ ಎಲೆಯದು ಕಾಯಿ, ಅದು ತುಂಬ ಬೆಳೆದಿದೆ. ಎಲ್ಲರೂ ರಸ್ತೆ ತಪ್ಪಿದ್ರೆ ಬಾ, ನೀನು ಬಾ. ಹಾಂ, ಇವತ್ತು ನಮ್ಮದು ಎಂಥ ಹಲಸಿನ ಹಣ್ಣು ತೆಗೆಯುವ ಕಾರ್ಯಕ್ರಮ. ಮೇಸ್ತ್ರಿ ಅವರು ಹೇಳ್ತಿದ್ದಾರೆ ನಾನು ಬರ್ತೇನೆ ಅಂತ ಹೇಳಿದ್ದೇನೆ ಮನೆಯಲ್ಲಿ ಅಂತ. ನೇಲಿಯ ಬೆಲಕಾಯತ. ಕೊಳ್ಳಿಕ್ಕೆ ಅಪ್ಪ ಸಹ ಹೇಳುದು ಮಳೆ ಬರ್ತುಂಟಲ್ಲ ಪಾಪ ಇರ್ಲಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಾನು ನಿನ್ನೆ ಹೇಳಿದ್ದೆಲ್ಲ ನಂಗೆ ಬ್ಯಾಂಕಿಗೆ ಹೋಗ್ಲಿಕ್ಕಿತ್ತು, ಬಾಕಿ ಆಯಿತು ಹೋಗಲಿಕ್ಕೆ ಅಂತ. ಹಾಗೆ ಇವತ್ತು ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸಿ ದನಗಳನ್ನು ಹೊರಗೆ ಬಿಟ್ಟು ತಿಂಡಿ ಎಲ್ಲ ತಿಂದಾಯಿತು. ನನಗೆ ಬ್ಯಾಂಕಿಗೆ ಹೋಗಿ ಮತ್ತು ಒಬ್ಬರ ಮನೆಗೆ ಹೋಗ್ಲಿಕ್ಕೆ ಉಂಟು, ಅವರು ಸಿಗ್ತಾರಾ ಅಂತ ನೋಡಬೇಕು. ಹಾಗೆ ಬ್ಯಾಂಕಿಗೆ ಹೋಗಿ ಬರಬೇಕು. ಬನ್ನಿ ಹೋಗುವ. ಎಂತ ಮಾಡುದಾ ನೀವು ಜೂಲಾ? ಇದು ನೋಡಿ ಎ ಬಿ, ಅವನ ಮುಖ ಎಲ್ಲ ಕಡಿಮೆ ಆಯಿತು ನೋವೆಲ್ಲ. ಎ ಬಿ ಮಾ ಇಲ್ಲಿ ನೋಡಂತೆ, ಇಕೊಳ್ಳಿ ಈಗ ನಾರ್ಮಲ್ ಆಗಿದ್ದಾನೆ. ಚುಬ್ಬನ್ಯ, ಇದು ರಿಂಕು ಗುರು ಗುರು ಮಾಡ್ಕೊಂಡು ಬಂದ, ಅದು ಡಿಂಕು. ಆಟಾಡಿ ಆಯ್ತಾ, ಬರ್ತೇನೆ ಈಗ ಬೇಗ. ನಾನು ಹೋಗಿ ಬಂದಾಯಿತು, ಎಂಥ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ಮಳೆ ಇತ್ತಾಯ್ತಾ. ಮತ್ತು ನಾನು ಯಾರ್ದೋ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆಲ್ಲ, ಅವರು ಸಹ ಇರಲಿಲ್ಲ. ಮತ್ತು ಅವರಲ್ಲಿ ರೋಡೆಲ್ಲ ಕ್ಲಿಯರ್ ಆಗ್ತಾ ಉಂಟು. ನಾನು ರೈನ್ ಕೋಟ್ ಹಾಕ್ಕೊಂಡು ಹೇಗೆ ನಡ್ಕೊಂಡು ಹೋಗಲಿ ಅಂತೇಳಿ ಅವರಿಲ್ಲ. ಆದರೂ ಕೂಡ ಅಲ್ಲಿ ಹೋಗಿ ನೋಡಿ ಬಂದೆ, ಇರಲಿಲ್ಲ. ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿದೆ, ಮತ್ತೆ ಬಂದೆ. ಅವ್ರಿಗೆ ಕಾಲ್ ಮಾಡಿ ಹೇಳಬೇಕು. ಇವರು ಬಂದರು ಸಹ. ಪಡಿ ಮತ್ತೆ ನನ್ನ ಕೂರ. ಓಯ್ ಎಲ್ಲರೂ ಬಂದರು, ಅನ್ನು ಬಂದ್ಲು, ಅದಕ್ಕೆ ನಾವು ಸಹ ಬಂದ್ವಿ ಅಂತ. ನೋಡಿ ಅಂತೆ ನೈದಿಲೆ, ನೈದಿಲೆ ವಾಟರ್ ಲಿಲ್ಲಿ ಎಲ್ಲ ಒಂದೇ ಅಲ್ಲ. ನನಗೆ ಒಂದ್ಸಲಿ ನಾನು ನೈದಿಲೆ ಅಂತ ಹೇಳಿದಕ್ಕೆ ಕೆಲವರು ವಾಟರ್ ಲಿಲ್ಲಿ ಹೇಳ್ತಾರೆ, ಕೆಲವರು ವಾಟರ್ ಲಿಲ್ಲಿ ಹೇಳಿದರೆ ನೈದಿಲೆ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಅಂತೂ ಇದರಲ್ಲೊಂದು ಹೂವು ಆಗ್ತದೆ ಅಷ್ಟೇ. ಇಲ್ಲಿ ನೋಡಿ ಅಂತೆ ಚಿಕ್ಕ ಗಿಡ, ಮತ್ತು ಅಲ್ಲಿ ಒಂದು ಉಂಟಾಗಿದೆ, ಅದು ಇನ್ನೂ ಚಿಕ್ಕ ಗಿಡ. ಅಂತೂ ಬದುಕ್ತದಲ್ಲ ಸಾಕು. ಇವರಿಬ್ಬರು ಸಹ ಹೊರಟರು. ನಾನು ದನಗಳ ಹತ್ರ ಹೋಗ್ತಾ ಇದ್ದೇನೆ ಆಯಿತಾ, ಸುಮ್ಮನೆ ಬರುವುದು ಅಂತ. ಅವನು ಬಂದರೆ ಸಾಕು, ಅವನೊಟ್ಟಿಗೆ ಇವನು. ಮುಂಚೆ ಹೀಗೆ ಒಬ್ಬ ಇದ್ದ ಚಿಂಟು ಆಯಿತಾ, ಚಿಂಟುನ ಪಾಲಿಗೆ ಇವ ಈಗ. ಆವಾಗ ನಾನು ವ್ಲಾಗ್ ಮಾಡ್ತಿರ್ಲಿಲ್ಲ, ಡಿಗ್ರಿಯಲ್ಲಿರುವಾಗ ಇದ್ದರು. ನಾನು ಡಿಗ್ರಿ ಓದಬೇಕಾದ್ರೆ. ಏನೋ ತನಿಖೆ ಬೇರೆ ಮಾಡ್ತಿದ್ದಾರೆ. ದನಗಳನ್ನು ಬದಲಿಸಲಿಕ್ಕೆ ಬಂದಿದ್ದೆ ಆಯಿತಾ. ಈ ಮಂಗಗಳಿಬ್ಬರು ಬಂದಿದ್ರಲ್ಲ, ಅವರು ಒಂದು 200 ಮೀಟ್ರ್ ಆದರೂ ಮುಂದೆ ಹೋಗಿದ್ದಾರೆ. ನಾನು ಅರ್ಧ ತನಕ ಹೋಗಿರ್ಲಿಕ್ಕಿಲ್ಲ ಅಂತೇಳಿ ಮತ್ತೆ ರಿಟರ್ನ್ ಬಂದು ಹುಡುಕ್ತಿದ್ದೇನೆ ಈಗ. ನೋಡಿ ಒಳಗೆ ಓಡಿದ್ರು ಕಾಡೊಳಗೆ. ಇವರನ್ನೊಂದು ನೋಡ್ಕೊಳ್ಳೋದೇ ನಂಗೆ ಕೆಲಸ ಆಯಿತು. ಇಲ್ಲೊಂದು ಲಾರಿ ನಿಂತ್ಕೊಂಡುಂಟು, ಅದು ನೋಡಿ ಹೆದರಿಕೆಯಲ್ಲಿ ಇಲ್ಲೇ ಬಾಕಿ ಅಣ್ಣ. ಪಡಿ ಬಾ ಬಾ, ಎಂತಕ ಇಲ್ಲಿ ತನಕ ಬಂದದು, ಬಾ ಹೋಗುವ. ಈ ಎರಡು ಮಂಗಗಳನ್ನು ಕರ್ಕೊಂಡು ಬರಲಿಕ್ಕೆ ಮತ್ತೆ ನಾನು ರಿಟರ್ನ್ ಬಂದದ್ದಂತ. ಸುಮ್ಮನೆ ಅದು ಕೂರ ಆಚೆ ಹೋಗಿದ್ದಾನೆ, ಅದಕ್ಕೆ ಅವನೊಟ್ಟಿಗೆ ಫಾಲೋ ಮಾಡ್ಕೊಂಡು ಬಂದದ್ದು. ನಮ್ಮದು ದನಗಳುಂಟಲ್ಲ, ಇಲ್ಲಿಗಿಂತ ಇನ್ನೂ ಮುಂದೆ ಹೋಗಬೇಕು, ಅಲ್ಲಿ ಉಂಟು. ಹಾಂ ಹೋಗಿ ಹೋಗಿ ಈಗ. ಬಾಲ ನೋಡಿ ಅಂತೆ, ಕುತ್ತ ಕುತ್ತ ಮಾಡಿ ಓಡುದೇ ಓಡುದು. ಇವತ್ತು ಫಸ್ಟ್ ಟೈಮ್ ಇವ ಇಷ್ಟು ದೂರ ಕಾಡಿಗೆ ಬಂದದ್ದು ಗುಂಡಣ್ಣ. ಅಲ್ಲಿಂದ ಸಹ ಜನ್ರೇಟರ್ ಒಂದು ಆನ್ ಉಂಟು. ಇದೊಂದು ಕಾಯಿ ಸಿಕ್ಕಿತು, ಇದೆಂತ ಗೊತ್ತುಂಟಾ? ಪಲಾವಿಗೆ ಒಂದು ಎಲೆ ಹಾಕ್ತೇವೆ ನೋಡಿ, ಅದರದ್ದು ಕಾಯಿ. ಪಲಾವ್ ಎಲೆಯದು ಕಾಯಿ, ಅದು ತುಂಬ ಬೆಳೆದಿದೆ, ಬಿದ್ದದೀಗ ನಂಗೊಂದು ಸಿಕ್ಕಿತು. ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾರೆ ಪಲಾವಿದು ಎಲೆ ಕಾಯಿ ಲವಂಗದಾಗಿರ್ತಂತ. ಲವಂಗನೇ ಬೇರೆ, ಇದೇ ಬೇರೆ. ಆದರೆ ಇದನ್ನೆಲ್ಲ ಕೆಲವರು ಸೇಲ್ ಮಾಡ್ತಾರೆ, ಅವರವ್ರ ತೋಟದಲ್ಲಿ ಬೆಳೆದದೆಲ್ಲ ಇದ್ದರೆ ಸೇಲ್ ಮಾಡ್ತಾರೆ ಇದನ್ನು. ಇದು ತುಂಬ ಬೆಳೆದಿದೆ, ಎಳತ್ತಿರುವಾಗ ಸೇಲ್ ಮಾಡ್ತಾರೆ. ಪಲಾವಿದು ಎಲೆಯದು ಕಾಯಿ ಹೀಗೆ ಇರ್ತದೆ, ಲವಂಗ ಬೇರೆ ಟೈಪು. ಇದರಿಂದ ಲವಂಗ ಹೇಗೆ ಮಾಡೋದಾ? ಇದು ಪಲಾವಿದು ಎಲೆಯದೇ ಕಾಯಿ. ಇಲ್ಲಿ ಅದರದ್ದು ಗಿಡ ಉಂಟು ನೋಡಿ ಅಂತ. ಇದು ಕಪ್ಪು ಕಪ್ಪು ಕಾಣ್ತುಂಟು, ಕಾಣಿಸ್ಲಿಕ್ಕಿಲ್ಲ, ಕತ್ತಲಲ್ಲ ಈಗ. ಕತ್ತಲಂದರೆ ಮೋಡ ಹಾಗೆ. ಇದು ಅದರದ್ದು ಮರ. ಅಂತೂ ಇಂದು ಇವನನ್ನು ಮನೆಗೊಂದು ಕರ್ಕೊಂಡು ಬಂದೆ. ಇನ್ನು ಅಣ್ಣ ಬರಲಿಲ್ಲ, ರೋಡಲ್ಲಿ ಬೊಬ್ಬೆ ಹೊಡಿತಾ ಕೂತಿದ್ದಾನೆ. ನಾನಂತೂ ಇವನನ್ನು ಕರ್ಕೊಂಡು ಬಂದೆ. ಚಿಕ್ಕದಲ್ಲ, ಇದಕ್ಕೆಲ್ಲ ರಸ್ತೆ ತಪ್ಪಿದ್ರೆ. ಬಾ ನೀನು ಬಾ. ಹಾಂ ಅವನು ಬಂದಿದ್ನ, ಅಲ್ಲಿ ಎಲ್ಲ ಬಂದಿದ್ದ ಅವ್ನು, ಚಂದ ಊರೆಲ್ಲ ನೋಡ್ಕೊಂಡು ಬಂದ, ಒಂದು ಲಾರಿ ಕೂಡ ನೋಡಿದ. ನೀನೊಂದು ಬರಲಿಲ್ಲ, ವೇಸ್ಟ್ ಆಯ್ತು ಮಾತ್ರ ನೀನು ಬರದೆ. ಅಪ್ಪ, ನಾನು, ಮೇಸ್ತ್ರಿ ಎಲ್ಲ ತೋಟಕ್ಕೆ ಬಂದಿದ್ದೇವೆ ಹಲಸಿನಕಾಯಿ ತೆಗಿಲಿಕ್ಕೆ.
ಕೊಕ್ಕಾಡು ಹೋಯ್ತಿಗೆ ಅಲ್ಲಿ.
ಇದರಲ್ಲಿ ಹಲಸಿನಕಾಯಿ ಉಂಟಲ್ಲ, ಕೊಯ್ಲಿಕ್ಕೆ.
ಬಾಂದ್ಲಿದ್ದಾರೆ.
ಸುಮಾರುಂಟು. ನನ್ನಪ್ಪ ಕೊಕ್ಕೆ ತರಲಿಕ್ಕೆ ಹೇಳ್ತಿದ್ದಾರೆ. ಇವ್ರು ಎಲ್ಲರೂ ಬಂದಿದ್ದಾರೆ. ಸುಮ್ಮನೆ ಕೆಲಸ ಇಲ್ಲದಕ್ಕೆ ಬರೋದು ಇವರೆಲ್ಲ. ಈ ಅಂತ ಇದರಲ್ಲಿ ಹಲಸಿನ ಹಣ್ಣು ಇರುದು. ಅಂದರೆ ಡೈರೆಕ್ಟ್ ಹತ್ತಲಿಕ್ಕೆ ಆಗೋದಿಲ್ಲ, ಮರ ಜಾರ್ತದೆ. ಅದಕ್ಕೆ ಹಾಗೆ ಏಣಿ ಇಟ್ಟು ಆಮೇಲೆ ಕೊಯ್ಬೇಕಷ್ಟೇ. ಅಂದ. ಇವತ್ತು ನಮ್ಮದು ಎಂತ ಹಲಸಿನ ಹಣ್ಣು ತೆಗೆಯುವ ಕಾರ್ಯಕ್ರಮ. ಮೇಸ್ತ್ರಿ ಅವರು ಹೇಳ್ತಿದ್ದಾರೆ, ನಾನು ಬರ್ತೇನೆ ಅಂತ ಹೇಳಿದ್ದೇನೆ ಮನೆಯಲ್ಲಿ ಅಂತ. ಹಲಸಿನ ಹಣ್ಣು ಎಷ್ಟು ಅಂದರೆ ಗೊತ್ತುಂಟ, ಇಲ್ಲಿ ಕೊಯ್ಲಿಕ್ಕೆ ಹತ್ತಿದ್ರೆ ಮಂಡೆಗೆ ಬೀಳ್ಬೋದು, ಹಾಗೆ ಉಂಟು. ನಿಮಗೆ ಫೋನಲ್ಲಿ ಅಷ್ಟು ಗೊತ್ತಾಗಲಿಕ್ಕಿಲ್ಲ, ಆದರೆ ದೊಡ್ಡ ದೊಡ್ಡದು ಹಲಸಿನ ಹಣ್ಣು ಮಾತ್ರ ಇದು. ಜಾಗ್ರತೆ ಮೇಸ್ತ್ರಿಲೇ, ಅಂಚಪುರ ಇಪ್ಪುನ ದೆಪ್ಪೊಡ್ಚಿ, ಸೇಫ್ ಇತ್ತನ ದೆಪ್ಪಲೆ.
ಕೈಲಿ ಕೊಯ್ತು ಅಂದಲ್ಲಿ ಕೈಲಿ.
ಕೊಕ್ಕೆಚೆ ಕೊಯ್ತಿ ಬಾಬಾ.
ತೆಜನೆ ಹೆಗ್ಗೊಡ್ಚ ಒಯ್ಲೆ ಬರ್ತದೆ ಚೊಕ್ಕೊಡ್ತಾರಲ್ಲ. ಹ್ಞೂ ಹ್ಞೂ ಅವಳು ಇತ್ತಿನ ರಡ್ಡೆನು ಮಲ್ಲ ಮಲ್ಲ ಎಣ್ಣೆ ಎತ್ತು ಬಂಡ. ಹ್ಞೂ ಒಂಜ ಐನಿ. ಒಂಜ ಐಟ್ ಆಪೆ. ಹ್ಞೂ.
ಒಂದು ಮೂರು ಹಲಸಿನ ಹಣ್ಣು ಕೊಯ್ದದ್ದು ಕೋಳಿ ಒಟ್ಟಿಗೆ ತಾಗಿ ಬಿದ್ದದ್ದು. ಅದರೊಟ್ಟಿಗೆ ಅದು ಎಳತ್ತಂದರೆ ಎಳತ್ತು, ಇದೆರಡು ಚೂರು ಒಳ್ಳೆಯದುಂಟು, ಅಂದರೆ ಬೆಳೆದದ್ದು. ನೇಲಿಯ ಬೆಲಕಾಯತ.
ಪೂರ ಬುಳೆತ್ತಿನ ಮಾತ್ರ.
ತರಕಾರಿ ಬೆಳಿತೀನಿ.
ಅದಾ.
ಮಳೆಗೆ ಈ ಕಿಟಕಿಯಿಂದ ಹಾರಿ ನೀರು ಈಚೆ ಒಳಗೆ ಬರುವುದಿಲ್ಲ ನಮ್ಮಲ್ಲಿ, ತುಂಬ ಗ್ಯಾಪ್ ಉಂಟು ಹಾಗೆ. ಇಬ್ಬರದ ಅವಸ್ಥೆ ನೋಡಿ ಅಂತೆ. ಮಳೆ ಬರ್ತಾ ಉಂಟು, ಅಪ್ಪ ಹೇಗೋ ಬಿಟ್ಟಿದ್ದಾರೆ ಕೂತ್ಕೊಳ್ಳಿಕ್ಕೆ. ಅಪ್ಪ ಸಹ ಹೇಳುದು ಮಳೆ ಬರ್ತುಂಟಲ್ಲ ಪಾಪ ಇರ್ಲಿ. ಎಷ್ಟು ಕ್ಯೂಟ್ ಆಗಿ ಕೂತಿದ್ದಾರೆ ನೋಡಿ. ಟಿಂಕಿದು ಮುಖ. ಟಿಂಕಿ ಎಲ್ಲಿ ಎಲ್ಲಿ ಕೂತದ ಟಿಂಕಿ? ಆ ಆ ಅವನದ್ದು ಎಕ್ಸ್ಪ್ರೆಷನ್ ನೋಡಿ ಅಂತೆ. ಇವನದು ಧೈರ್ಯದಲ್ಲಿ ಕೂತಿದ್ದಾನೆ, ಏನ್ ತೊಂದರೆ ಇಲ್ಲ ಅಂತ. ಅನಂತರ ಟಿಂಕಿ ಪಾಪದ ಮಗು ನಂದು.